Hubballi Dharwad ಸೇರಿದಂತೆ ಉತ್ತರ Karnataka ದ ಹಲವು ಜಿಲ್ಲೆಗಳ ಸಾರಿಗೆ ವ್ಯವಸ್ಥೆಗೆ ಹೊಸ ಭಾಷ್ಯ ಬರೆದದ್ದು ಹುಬ್ಬಳ್ಳಿಯ ಏರ್ಪೋರ್ಟ್. ಸ್ಥಾಪನೆಯಾದ ವರ್ಷದಿಂದ ಇಲ್ಲಿಯವರೆಗೆ ಹುಬ್ಬಳ್ಳಿ ಏರ್ಪೋರ್ಟ್ಗೆ ಹಲವಾರು ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಈಗಿರುವ ಸೌಲಭ್ಯಗಳೇನು, ಮುಂದೆ ಕಲ್ಪಿಸಬೇಕಾದ ಸೌಲಭ್ಯಗಳೇನು, ಈ ಬಗ್ಗೆ ತಿಳ್ಕೋಬೇಕಾ? ಈ ವಿಡಿಯೋ ಪೂರ್ತಿ ನೋಡಿ.
ಹೌದು, ವಾಣಿಜ್ಯ ನಗರಿ ಹುಬ್ಬಳ್ಳಿಗೆ ಮತ್ತೊಂದು ರೆಕ್ಕೆ ಕಟ್ಟಿದ್ದು ಇಲ್ಲಿನ ಏರ್ಪೋರ್ಟ್. ರಸ್ತೆ, ರೈಲು ಮಾರ್ಗದೊಂದಿಗೆ ವಿಮಾನಯಾನದಿಂದಾಗಿ ಚಟುವಟಿಕೆ ಇನ್ನಷ್ಟು ಹೆಚ್ಚಾಗ್ತಿದೆ. 1988ರಲ್ಲಿ ಏರ್ಪೋರ್ಟ್ ನಿರ್ಮಾಣವಾಗಿದ್ರೂ ವಿಮಾನ ಹಾರಾಟ ಆರಂಭವಾಗಿದ್ದು 1994ರಿಂದ. ಸದ್ಯ ಬೆಂಗಳೂರು, ಮುಂಬೈ, ಹೈದರಾಬಾದ್, ನವದೆಹಲಿ, ಚೆನ್ನೈಗೆ ಸಂಪರ್ಕ ಕಲ್ಪಿಸುವ ಈ ವಿಮಾನ ನಿಲ್ದಾಣ ಕಡಿಮೆ ಅವಧಿಯಲ್ಲಿ ಹೆಚ್ಚು ಪ್ರಯಾಣಿಕರನ್ನು ಸೆಳೆದು ಗರಿಮೆಗೂ ಪಾತ್ರವಾಗಿದೆ. ಒಂದು ವಾರಕ್ಕೆ 76 ಇಂಡಿಗೋ ವಿಮಾನಗಳು ಬಂದು ಹೋಗುತ್ತವೆ. ಪ್ರಸ್ತುತ ಹುಬ್ಬಳ್ಳಿ ಏರ್ಪೋರ್ಟ್ನಲ್ಲಿರುವ ಸೌಲಭ್ಯಗಳತ್ತ ಗಮನ ಹರಿಸಿದ್ರೆ 3600 ಚದರ ವಿಸ್ತೀರ್ಣ ಇರುವ ಏರ್ಪೋರ್ಟ್ನಲ್ಲಿ ವರ್ಷಕ್ಕೆ 5 ಲಕ್ಷ ಜನ ಪ್ರಯಾಣಿಸ್ತಾರೆ. ದಟ್ಟಣೆ ಸಮಯ ಅಥವಾ ಪೀಕ್ ಅವರ್ನಲ್ಲಿ 300 ಜನ ಪ್ರಯಾಣಿಸ್ತಾರೆ. ಇನ್ನು 10 ಚೆಕ್ ಇನ್ ಕೇಂದ್ರಗಳ ಜೊತೆ 10 ವಿವಿಐಪಿ, 120 ಟ್ಯಾಕ್ಸಿ, 6 ಬಸ್ ನಿಲುಗಡೆಯ ಸಾಮರ್ಥ್ಯ ಹೊಂದಿದೆ. ಈಗಿನ ಏರ್ಪೋರ್ಟ್ ಸೌಲಭ್ಯ ಅಷ್ಟೇ ಅಲ್ಲದೆ ಭವಿಷ್ಯದಲ್ಲಿ ವಿಮಾನ ನಿಲ್ದಾಣ ಅಭಿವೃದ್ಧಿಗೂ ಯೋಜನೆ ರೂಪಿಸಲಾಗಿದ್ದು, 15,500 ಚದರ ಮೀಟರ್ ಟರ್ಮಿನಲ್ ನಿರ್ಮಾಣ ಮಾಡುವ ಗುರಿ ಹೊಂದಿದ್ದು, ವಾರ್ಷಿಕವಾಗಿ 35 ಲಕ್ಷ ಜನ ಪ್ರಯಾಣಿಸಲು ಅನುವು ಮಾಡಿಕೊಡುವ ಉದ್ದೇಶ ಹೊಂದಿದೆ. ಅಂದಹಾಗೆ ದಟ್ಟಣೆ ಅವಧಿಯಲ್ಲಿ ಪ್ರಯಾಣಿಸುವವರ ಸಂಖ್ಯೆಯನ್ನ 2400ಕ್ಕೆ ಏರಿಸುವುದು, 14 ಚೆಕ್ ಇನ್ ಕೇಂದ್ರಗಳ ನಿರ್ಮಾಣ, 500 ವಾಹನ ಪಾರ್ಕಿಂಗ್ ವ್ಯವಸ್ಥೆ, ವಿದ್ಯುತ್ ಚಾಲಿತ ವಾಹನಗಳ ಚಾರ್ಜಿಂಗ್ ಪಾಯಿಂಟ್ ನಿರ್ಮಾಣ, ಏರ್ಪೋರ್ಟ್ ಪ್ರವೇಶಿಸುವ ರಸ್ತೆ ವಿಸ್ತರಣೆಯ ಯೋಜನೆಯನ್ನ ರೂಪಿಸಲಾಗಿದೆ. ಈಗಾಗಲೇ 273 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ಟರ್ಮಿನಲ್ ಶೀಘ್ರ ನಿರ್ಮಾಣವಾಗಲಿದೆ. ನಿಲ್ದಾಣದಿಂದ ನೇರ ವಿಮಾನದೊಳಗೆ ಪ್ರವೇಶಿಸಿರುವ ಒಟ್ಟು 8 ವಿಮಾನಗಳು ತಂಗುವಂತಹ ಸೌಲಭ್ಯ ಒದಗಿಸಲಾಗ್ತಿದೆ. ಇಷ್ಟೇ ಅಲ್ಲದೆ ಪ್ರಯಾಣಿಕರ ಕೆಲವು ಬೇಡಿಕೆಗಳನ್ನು ಈಡೇರಿಸುವ ಗುರಿ ಹೊಂದಿರುವ ಸರ್ಕಾರ ಅಧಿಕ ಪ್ರಯಾಣಿಕರು ತೆರಳುವ ಜಾಗಗಳಿಗೆ ವಿಮಾನಗಳ ಸಂಖ್ಯೆ ಹೆಚ್ಚಿಸುವುದು, ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಆಗಿ ಮೇಲ್ದರ್ಜೆಗೇರಿಸುವುದು, ಸಕಾಲಕ್ಕೆ ವಿಮಾನಯಾನ ಸೇವೆ ಒದಗಿಸುವುದು, ಏರ್ಪೋರ್ಟ್ ಸಂಪರ್ಕಿಸುವ ಸಾರಿಗೆ ಸಂಸ್ಥೆ ಬಸ್ಗಳ ಸಂಖ್ಯೆ ಹೆಚ್ಚಿಸುವುದರ ಗುರಿಯನ್ನು ಕೂಡ ಹೊಂದಿದೆ. ಒಟ್ಟಿನಲ್ಲಿ ಪ್ರಯಾಣಿಕರ ಅಪೇಕ್ಷೆಗೆ ತಕ್ಕಂತೆ ಅನುಕೂಲ ಕಲ್ಪಿಸಿದ್ರೆ ಹುಬ್ಬಳ್ಳಿ ಏರ್ಪೋರ್ಟ್ ಉನ್ನತ ಸ್ಥಾನಕ್ಕೆ ಏರುವುದರಲ್ಲಿ ಸಂದೇಹವಿಲ್ಲ.